ಸ್ನೇಹಿತರೆ, ನಾನೀಗ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನಮ್ಮ ಹವ್ಯಕ ಫ್ಯಾಷನ್ ಶೋ ಇದ್ದವಾಗ ನನಗಾದ ಖುಷಿಯ ಸಂಭ್ರಮವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ನಮ್ಮ ಈ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಒಂದು ಹವ್ಯಕ ಫ್ಯಾಷನ್ ಶೋ ಮಾಡೋದಕ್ಕೆ ತಯಾರಿ ನಡೀತಾ ಇತ್ತು. ಅದರಲ್ಲಿ ನಾನು ನಮ್ಮ ಹವ್ಯಕ ಸಂಸ್ಕೃತಿಯ ಕತ್ರುಡುಗೆ ಉಡೋದಕ್ಕೆ ಈ ಹಳೆ ಸೀರೆಯನ್ನು ಉಟ್ಟಿದ್ದೆ. ನನ್ನ ಅಜ್ಜಿ ಎಲ್ಲ ಉಡ್ತಾ ಇದ್ದಿದ್ದು. ಈಗ ಮೇದಿನಿ ಅಕ್ಕ ಅದಕ್ಕೆ ಸೂತ್ರಧಾರ. ಯಾಕೆಂದರೆ ಈ ಹವ್ಯಕ ಫ್ಯಾಷನ್ ಶೋಗೆ ಒಬ್ಬರು ಬೇಕಾಗ್ತದೆ, ಅಂದರೆ ಲೀಡರ್ಶಿಪ್ ತಗೊಂಡು ಮಾಡಲಿಕ್ಕೆ. ಅದಕ್ಕೆ ಮೇದಿನಿ ಅಕ್ಕ ಮಾಡ್ತಾ ಇದ್ರು, ಅವ್ರ ಮನೆಯವರು ಪ್ರಕಾಶಣ್ಣ. ಇವು ನಮ್ಮೂರಿನ ಓಳು ನನಗೆ ಈಗ ಗೊತ್ತಾಗಿದ್ದು. ಇವು ನಾರಾಯಣ ಸ್ವಾಮಿಯಲ್ಲಿ ನಾನು ಇಂಜಿನಿಯರ್ ಸಭೆಯಲ್ಲಿ ಇವ್ರ ಮಾತನ್ನು ಕೇಳಿ ತುಂಬ ಮೆಚ್ಕೊಂಡಿದ್ದೆ. ಆಗ ಇವರೆಲ್ಲರ ಜೊತೆಗೆ ನಮಗೆ ಈ ವಿಡಿಯೋ ಶೇರ್ ಮಾಡ್ತಾ ಇರೋದು ಖುಷಿ ಅನಿಸ್ತಾ ಇದೆ.
ಸುಮಾರು 40ರಿಂದ 50 ಮಂದಿಯಷ್ಟು ಜನರು ಈ ಫ್ಯಾಷನ್ ಶೋದಲ್ಲಿ ಪುಟ್ಟ ಮಗುವಿನಿಂದ ಹಿಡಿದು ಮುದುಕರವರೆಗೂ ಭಾಗವಹಿಸಿದ ಖುಷಿಯ ಕ್ಷಣವನ್ನು ಇನ್ನೊಂದು ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಇದು ನಾವೆಲ್ಲ ತಯಾರಿ ಮಾಡ್ಕೊಳ್ತಾ ಇರುವಾಗ ನಡೆದಿರುವ ಖುಷಿಯ ಸಂಭ್ರಮವನ್ನು ಹಂಚಿಕೊಳ್ತಾ ಇದ್ದೀನಿ.
ಇದು ನಾನು ಹವ್ಯಕ ಫ್ಯಾಷನ್ ಶೋದಲ್ಲಿ ನನ್ನ ಅತ್ತೆ ಎಲ್ಲ ಉಡುವಂಥ ಕತ್ರುಡುಗೆ ಉಟ್ಕೊಂಡು ಈ ಪಟ್ಟೆ ಕುಂಕುಮ ಇಟ್ಕೊಂಡು ಮಾಡ್ತಾ ಇರಬೇಕಾದ್ರೆ ಇವೆಲ್ಲ ನನಗೆ ಸಹಾಯ ಮಾಡಿದ್ದ. ಹಾಗಾಗಿ ಇದೊಂದು ವಿಡಿಯೋ ಅಂತ ನಿಂಗಳ ಸಂಗತಿ ಹಂಚ್ಕೊತಾ ಇದ್ದೆ.
ಪೃಥ್ವಿ ರೆಡಿ ಆಗಿದ್ಲಲ್ಲ.
ನಂಗಳ ಊರಿನವು ಸಿಕ್ಕದ ನಂಗೆ ಈ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬಂದಾಗ ಯಾರ್ಯಾರು ಪರಿಚಯ ಆಗ್ತೋಳಿಕೆ ಹೇಳುದು ಒಂಥರ ನೆನಪಿಡುವಂಥ ಸಂದರ್ಭ ಆಗಿದ್ದು. ಇದು ನಂಗಳ ಊರಿನವೇ ಆದರೂ ನಮಗೆ ಇವತ್ತು ಸಿಕ್ಕದ್ದು ನಮ್ಮ ನೆಂಟರವೇ ಆಗಿದ್ದು.
ಆಕಸ್ಮಿಕವಾಗಿ ಸಿಕ್ತ್ವಿ.
ಅದೇ ಅದೇ ಈ ವಿಶ್ವ ಹವ್ಯಕ ಸಮ್ಮೇಳನ ಕೊನೆ ದಿವಸ ಆದರೂ ಎಷ್ಟೋ ಜನರನ್ನ ನಾವು ಹುಡುಕೊಂಡು ನೆನಪಕ್ಕೋಸ್ಕರ ಭೇಟಿ ಆಗ್ತದೆ.
ಹಳೆ ಕಾಲದ್ದು.
ಹೌದು.
ಅಡ್ಡ ಕುಂಕುಮ ಹಚ್ಚೋದು.
ಅದೇ.
ಆಕಸ್ಮಿಕವಾಗಿ ಚಾನ್ಸ್ ಸಿಕ್ತು.
ಅದೇ, ಅದೆಲ್ಲ ಅಜ್ಜಿ ಅಕ್ಕನ ನೆನಪಾತು ನೋಡಿ. ಅವು ಪರಸ್ಪರ ಹಚ್ಕೊಂಬ್ಲಕ್ಕೂ ನಂಗೆ ಹಳೆ ನೆನಪೆಲ್ಲ ಪರಸ್ಪರ ಹಚ್ಕೊಂಬ್ಲಕ್ಕೂ ಇದೊಂದು ಸಮಯ ಆಯ್ತು. ಇವು ಅತ್ತೆ ಸೊಸೆ, ನಂಗೆ ಮಗ ಸೊಸೆ.
ವಿಡಿಯೋ.
ಹಾ, ವಿಡಿಯೋ. ಇವು ನನ್ನ ಅತ್ತೆ, ನನ್ನ ಮನೆ ಅಕ್ಕ, ನಮ್ಮ ಮನೆಯವರು ನಾನು.
ವಿಶ್ವ ಸಮ್ಮೇಳನದ ಉಪಾಧ್ಯಕ್ಷರಾದ ಶ್ರೀಕಾಂತ್ ಭಟ್. ನಿನ್ನೆ ಇತ್ತಪ್ಪ ಹೆಗಡೆ ವಿವಾಹ ಪ್ರದರ್ಶನದ ನಿರ್ದೇಶನ ಮಾಡಿದವರು ಗಜಾನ ಹೆಗಡೆ ಅಂತ, ಮತ್ತು ನಮ್ಮ ಡಾನ್ಸ್ನ ಪೃಥ್ವಿ ಹೆಗಡೆಯ ಮಾವ ಆಗಿರ್ತಾರೆ. ಈ ಗುರ್ತಾಗೋದು ಈ ವಿಶ್ವ ಸಮ್ಮೇಳನದಲ್ಲಿ ಪರಸ್ಪರ ಎಲ್ಲೆಲ್ಲದೋ ಸಂಬಂಧದಿಂದ ನಾವು ಪರಸ್ಪರ ಭೇಟಿಯಾಗಿ ಹತ್ತಿರದವ ಆಗ್ತಾ ಇತ್ತು.
ಹರೇ ರಾಮ. ಝಾನ್ಸಿ ಅಕ್ಕ ಅಂದ್ರೆ ನಮ್ಗೆ ತುಂಬಾ ಅಭಿಮಾನ. ದೊಡ್ಡ ಶಾಸ್ತ್ರಿ ಅವರ ಮಗಳು ಅವಳು.
ನಂಗೂ ಆ ರಾಮಕೃಷ್ಣಣ್ಣಂದ್ರೆ ರಾಶಿ ಪ್ರೀತಿ. ಗೋಸೇವೆ ಮಾಡ್ತಾ ಇರ್ತದು. ಅವನ ಗೋಸೇವೆಯನ್ನ ವರ್ಣಿಸಲಿಕ್ಕಾಗ್ತಿಲ್ಲ. ದಿನಾ ಬೆಳಿಗ್ಗೆ ಬಂದು ಅವನು ಚಾರ್ಟರ್ಡ್ ಅಕೌಂಟೆಂಟ್ ಆದ್ರೂ ಬೆಳಿಗ್ಗೆ ಬಂದು ಗೋಶಾಲೆಯಲ್ಲಿ ಗೋಸೇವೆ ಮಾಡಿ ಕಡೆಗೆ ಆಫೀಸಿಗೆ ಹೋಗ್ತಾರೆ. ಇಂಥ ಗೋಸೇವಾ ತರ್ತನ ಸಂತಿಗಿದ್ದ ನಂಗೂ ಒಂದು ಹೆಮ್ಮೆ ಆಗ್ತದೆ.
ಇಲ್ಲ, ನನಗೆ ದೊಡ್ಡ ಶಾಸ್ತ್ರಿ ಅವರ ಮಗಳು ಅಂತ ತುಂಬಾ ಪ್ರೀತಿ, ಮತ್ತೆ ತುಂಬಾ ತುಂಬಾ ಅಭಿಮಾನ. ಎಲ್ಲರೂ ಮಾತಾಡಿಸ್ತು. ಅದು ಮಾತಾಡ್ಸೋಕೆ ಜನನೇ ಇಲ್ಲ ಝಾನ್ಸಿ ಅಕ್ಕ ಅನ್ನೋದನ್ನು.
ಸೂಪರ್ ಆಗಿತ್ತು ವಿಡಿಯೋ. ಇದರಲ್ಲೆಲ್ಲ ಹವ್ಯಕರದ ಶೈಲಿ ಇದು ತುಂಬಾ ಚೆನ್ನಾಗಿ ಬಂತು.
ಅಂದ್ರೆ ಇದು ಮರೆತಾ ಇದ್ದಿದ್ವಲ್ಲ ಇದು, ಅದು ಹಾಗಾಗಿ ಜನರಿಗೆ ಇದನ್ನು ತೋರಿಸಲಿಕ್ಕೆ ಒಂದು ಅವಕಾಶ ಹೇಳಿ ಇದನ್ನ ಮಾಡಿ ತೋರ್ಸೋದಾಗಿತ್ತು.
ಅದೇ ಈ ತರದ್ದೇ ಅದೇ ಫಸ್ಟ್ ನಂಗೆ ಇದು ಮಾಡ್ಲಿ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದೆ, ಅದು ಕೊನೆಗೆ ಬಂದಿದ್ದು ಖುಷಿ ಆಯ್ತು.
ಅದೇ ಅದೇ ಹವ್ಯಕ ಫ್ಯಾಷನ್ ಶೋ ಅಂದ್ರೆ ಇದೇ ಆಗಿರ್ತೋಳಿ.
ಹ್ಮ್.
ಅದೇ ಅಲ್ಲ, ಇವು ಯಾರೋ ನಂಗೂ ಚಲೋ ಆತು ಅಂದ್ವಲ್ಲ, ಹಾಗಾಗಿ
ಹ್ಮ್.
ತೋರಿಸ್ತಾ ಇದೆಯಾ?
ನೋಡಿದೆ ಗಣಪತಿ ಅಣ್ಣ ಮತ್ತೆ ಲಲಿತಕ್ಕಂದು ಅವಾಗ ಮಾಡಿ ಇದೆ ನಾನು. ಇದೆ ಚಂದ ಬಂತ.
ತುಂಬಾ ಚಂದ ಬಂತು.
ಅದೇ ನಂಗಳದೇ ಒಂದು ಐಡಿಯಾದಲ್ಲಿ ಇದಾಗದ್ದು ಇದು.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೆ ಕೆಲಸ ಮಾಡ್ದೆ.
ಹಾ, ಅದೇ ಖುಷಿ ಆಯ್ತು ಎಲ್ಲ.
ಓ, ತುಂಬಾ ಚೆನ್ನಾಗತ್ತು ಹವ್ಯಕ ಸಮ್ಮೇಳನಕ್ಕೆ.
ಅದೇ ನೋಡಿ, ಹವ್ಯಕ ಸಮ್ಮೇಳನ ತೆರೆ ಬಿದ್ರು ಆ ಖುಷಿಯ ಕ್ಷಣ ತೆರೆ ಬೀಳ್ತಿಲ್ಲ ಅದಕ್ಕೆ, ಮತ್ತು ಇಮ್ಮಡಿ ಆಗ್ತಾ ಹೋಗ್ತದೆ.
ಹೌದೌದು. ಮತ್ತು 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 ಮುಂದೆ ಮತ್ತು ಮುಂದುವರಿತ ನಾಳೆ ಕಾಣ್ತೀನಿ. ಇನ್ನೊಂದು ನಾಳೆ ಬಪ್ಪ, ನಾಳೆ ಮತ್ತೆ ತಿರ್ಗಾ ಬರ ಕಾಣ್ತು.
ಅದೇಯ ಅದೇಯ ಇವತ್ತೇ ಮುಗೀತೋಳ ಅನ್ಸಿಲ್ಲ, ಮುಗಿಯುವ ಸಮಯದಲ್ಲಿ ಇಂಥ ಖುಷಿ ಕ್ಷಣ ಸಿಕ್ಕಂಡು ನಂಗೂ ಖುಷಿ ಆಗ್ತಾ ಇದ್ದು ಅದು.
ಹೌದು ಹೌದು, ತುಂಬ ಚೆನ್ನಾಗಿತ್ತು ಎಲ್ಲವ.
ಅದೇ
3 ದಿವಸ ಮನಸ್ಸಲ್ಲೆಲ್ಲ ತುಂಬ್ಕೊಂಡು ಹೋಗ್ತಾ ಇದ್ದ.
ಅದೇ ಎಲ್ಲ ಹೌದು.
ಅದು ಲಾಸ್ಟ್ ಭಾರಿ ಚೆನ್ನಾಗಿತ್ತು ಡ್ಯಾನ್ಸ್, ನೃತ್ಯ ರೂಪಕನು ಭಾರಿ ಚೆಂದ ಮಾಡ್ದ, ಭಾರಿ ಚೆಂದ ಇತ್ತು ಮಾತ್ರ.
ಅದು ಇನ್ನೂ ಒಂದು ಕಾರ್ಯಕ್ರಮ ಇತ್ತು, ಅದು ನಾವು 3 ದಿವಸ ಆಯ್ತು ಮನೆ ಬಿಟ್ಟು ಓಡಾಡ್ತಾ ಇದ್ದದ್ದು, ಹಾಗಾಗಿ ಮನೆಗೆ ಹೋಗ್ತಾ ಇದ್ದದ್ದು.
ಹೌದು ಹೌದು ಹೌದು. ರಾತ್ರಿ 1 ಗಂಟೆ ಹೋಗ್ತಾ ಇದ್ದೆ ಎಲ್ಲ ದಿವಸ.
ಎಲ್ಲರಿಗೂ ಶುಭರಾತ್ರಿ.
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 ಸೊ ಮತ್ತೆ ಸಿಗುವ ಎಲ್ಲರೂ.
ಹಾ, ಅದೇ ಎಲ್ಲರದು ಹೀಗೆ ಇರಲಿ.
ಹೀಗೆ ಇರಲಿ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಹೀಗೆ ಸೇರ್ತಾ ಇಪ್ಪ ಮತ್ತೆ ತಿರ್ಗಾವ.
ಈಗ ಇನ್ನು 4ನೇ ಸಮ್ಮೇಳನದಲ್ಲಿ ಮತ್ತೆ ಬೇರೆ ಬೇರೆ ರೀತಿಯದ್ರಲ್ಲಿ ನಾವೆಲ್ಲ ಒಟ್ಟಾಗುವ.
ಹೌದೌದು, Okay, bye bye, good night.
bye. ಇದು ಕೊನೆಯ ಕ್ಷಣದಲ್ಲಿ ನಮ್ಮ ಊರಿನ ಗಜಾನನ ಸಿಕ್ಕೊಂಡು ಕನಸಕಾಳಿಕೆ ಮಾತಾಡ್ಸ್ತಾವಾಗ ಇದೊಂದು ಖುಷಿ ಕ್ಷಣವನ್ನು ಹಂಚ್ಕೊತಾ ಇದ್ದೆ.
ಹೌದೌದು, ಎಸ್, ಶುಭರಾತ್ರಿ.
ಶುಭರಾತ್ರಿ. ಹಾ, ವಿಶ್ವಹವ್ಯಕ ಸಮ್ಮೇಳನ ಮುಗಿಸ್ಕೊಂಡು ಹೊರಡ್ತೇವೆ ಕರೆ, ಎಲ್ಲರೂ ನಮ್ಮವರೆಲ್ಲ ಸಿಗ್ತಾ ಇದ್ದ. ಇನ್ನೂ ತೃತೀಯ ಬೇಡ ಬೇಡ, ಇನ್ನು 4ನೇ ವಿಶ್ವ ಹವ್ಯಕ ಸಮ್ಮೇಳನ ಆದರೂ ಮತ್ತು ಭೇಟಿಯಪ್ಪಷ್ಟು ಜನರು ನಂಗೆ ಗುರ್ತಾಗ್ತಾ ಇದ್ದು. ಒಬ್ರಿಗೊಬ್ರು ಪರಿಚಯ ಹಪ್ಲಕ್ಕೆ ಇದೊಂದು ಅವಕಾಶನೂ ಆಯ್ತು. ಎಲ್ಲೆಲ್ಲೋ ಇದ್ದವು ನಾವು ಈ ಬೆಂಗಳೂರಂಥ ಸಿಟಿಯಲ್ಲಂತೂ ಒಂಥರ ಒಬ್ರಿಗೊಬ್ರಿಗೆ ಭೇಟಿ ಹಪ್ಲಕ್ಕೆ ಒಂದು ಒಳ್ಳೆ ಸಮ್ಮೇಳನಾಳಿಕೆ ಹೇಳಕ್ಕೂ ಖುಷಿ ಖುಷಿ ಆಗ್ತಾ ಇದ್ದು ಅಲ್ದಾ?
ಹೌದು. ಹೌದು.
ಹಾಂ, ಅದೇ ನಿಂಗೆ ಯಲ್ಲಾಪುರದವರು ನಂಗೊಕ್ಕೇನು ಗುರ್ತಿಲ್ಲ ಇತ್ತು. ಈಗ ಒಬ್ರಿೊಬ್ರಿಗೆ ನಂಗೆ ಹಿಂಗೆ ಎಂಥವ್ರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಅಥವಾ ಎಲ್ಲರೂ ಭೇಟಿಯಾದಾಗ ಗುರ್ತಾಗಿ ಖುಷಿ ಆಗ್ತದೆ.
ಹಾ. ಹೌದು. ಚೆನ್ನಾಗಾಯ್ತು ಕಾರ್ಯಕ್ರಮ, ಸೂಪರ್ ಅಲ್ಲ?
ಚೆನ್ನಾಗಾತು ಅಲ್ದಾ?
ಹಾ, ಫ್ಯಾಷನ್ ಶೋ ಚೆನ್ನಾಗಿದ್ದಿತ್ತು ತುಂಬಾ.
ಹೌದೌದು, ಖುಷಿ ಆಯ್ತು. ಹಾಂ.
<chuckles>
ಎನ್ನದನಿ ನಿನ್ನದನಿ ಅವನದನಿ ಅವಳದನಿ ಹವ್ಯಕ ಯಂಗ ಹವ್ಯಕ ತನ್ನ ತಾ ಹವ್ಯಕ ಎನ್ನುವದನಾತ್ಮದನಿ ಹೆಮ್ಮೆಯಲಿ ಕೊರಳೆತ್ತಿ ಚೆನ್ನ ಹವಿಗನ್ನಡಲಿ ಒಮ್ಮತದಿ ಉಲಿಯಲಿ. ಯಂಗ ಹವ್ಯಕ ನಂಗ ಹವ್ಯಕ ನಂಗೋ ಹವ್ಯಕ ಯಂಗ ಹವ್ಯಕ ನಂಗ ಹವ್ಯಕ ನಂಗೋ ಹವ್ಯಕ. ಎನ್ನದನಿ ನಿನ್ನದನಿ ಅವನದನಿ ಅವಳದನಿ ಹವ್ಯಕ ಯಂಗ ಹವ್ಯಕ ತನ್ನ ತಾ ಹವ್ಯಕ ಎನ್ನುವದನಾತ್ಮದನಿ ಹೆಮ್ಮೆಯಲಿ ಕೊರಳೆತ್ತಿ ಚೆನ್ನ ಹವಿಗನ್ನಡಲಿ ಒಮ್ಮತದಿ ಉಲಿಯಲಿ. ಯಂಗ ಹವ್ಯಕ ನಂಗ ಹವ್ಯಕ ನಂಗೋ ಹವ್ಯಕ ಯಂಗ ಹವ್ಯಕ ನಂಗ ಹವ್ಯಕ ನಂಗೋ ಹವ್ಯಕ. ಎನ್ನದನಿ ನಿನ್ನದನಿ ಅವನದನಿ ಅವಳದನಿ ಹವ್ಯಕ ಯಂಗ ಹವ್ಯಕ ತನ್ನ ತಾ ಹವ್ಯಕ ಎನ್ನುವದನಾತ್ಮದನಿ ಹೆಮ್ಮೆಯಲಿ ಕೊರಳೆತ್ತಿ ಚೆನ್ನ ಹವಿಗನ್ನಡಲಿ ಒಮ್ಮತದಿ ಉಲಿಯಲಿ.